ಉದಿ ಕಚೇರಿ ಉದ್ಘಾಟನೆ ಆಯ್ತು ಹಾ ಹೇಳಿ ಉದ್ಘಾಟನೆ ರಾಹುಲ್ ಗಾಂಧಿ ಅವರು ಬಹಳ ಚೆನ್ನಾಗಿ ಭಾಷಣ ಮಾಡಿದ್ರು ಇವತ್ತು ಖರ್ಗೆ ಅವರು ಅವ್ರಿಬ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರಿಬ್ರು ಭಾಷಣ ಮಾಡಿದ್ರು ಬಹಳ ಚೆನ್ನಾಗಿ ಬಂದಿದೆ ಕಚೇರಿ ಸೊ ಹಂಗಾಗಿ ಅದರ ಉದ್ಘಾಟನೆ ಆಗಿದೆ ಸುಮಾರು ಹದಿನೈದು ವರ್ಷನ ಪ್ರಾರಂಭ ಆಗಿ ಮನಮೋಹನ್ ಸಿಂಗ್ರವರು ಇದ್ದಾಗ ಅದು ಉದ್ಘಾ ಶಂಕುಸ್ಥಾಪನೆ ಮಾಡಿದ್ರು ಸ್ವಲ್ಪ ಬಹಳ ಫರ್ನಿಷಿಂಗ್ ಎಲ್ಲ ಚೆನ್ನಾಗಿದೆ ಪ್ರೆಸಿಡೆಂಟ್ ಕಚೇರಿ ರಾಹುಲ್ ಗಾಂಧಿ ಕಚೇರಿ

ಬಿಟ್ಟು ಭಾರತ ಭಾರತೀನ್ ಮತ್ತೆ ಅದನ್ನ ಮೋಹನ್ ಭಾಗವತ್ ಆ ಥರ ಹೇಳಿದ್ರೆ ಏನಂತ ಹೇಳೋದು ಸ್ವಾತಂತ್ರ್ಯ ಅವರು ಬ್ರಿಟಿಷ್ನವ್ರ ಜೊತೆ ಸೊ ಹಂಗಾಗಿ ಅವರು ಆ ಥರದ ಹೇಳಿಕೆ ಕೊಡಲೇಬೇಕ ಮೋಹನ್ ಭಾಗವತ್ ಅವರು ಹೇಳಿರ್ತಕ್ಕಂಥದ್ದು ಸರಿಯಾದ ರೀತಿ ಸರಿಯಾದ ಮಾತಲ್ಲ ಸಂಪುಟ ನಾಳೆ ಮಂಡಿಸಬೇಕು ಅಂತ ಇದ್ದು ಅದು ಸ್ವಲ್ಪ ಇನ್ನೊಂದು ವಾರ ನೆಕ್ಸ್ಟ್ ಕ್ಯಾಬಿನೆಟ್ ಮಂಡಿಸ್ತೀವಿ ನಾಳೆ ನಾಳೆ ಆಗಲ್ಲ ಬೇರೆ ಸಮುದಾಯಗಳು ಒಂದು ವಿರೋಧ ವ್ಯಕ್ತಪಡಿಸಿರುತ್ತೆ ಈಗ ಕ್ಯಾಬಿನೆಟ್ ನಲ್ಲಿ ಇನ್ನೂ ಚರ್ಚೆನೇ ಆಗಿಲ್ವಲ್ಲ ಅದು ಇಟ್ ಇಸ್ ನಾಟ್ ಓಪನ್ ಟು ದಿ ಪಬ್ಲಿಕ್ ಅಟ್ ಆಲ್ ಓಪನ್ ಆಗಿದೆ ಇಲ್ಲಿವರೆಗೆ ನನಗೆ ಗೊತ್ತಿಲ್ಲ ಅದ್ರಲ್ಲಿ ಏನಿದೆ ಅಂತ ಚರ್ಚೆ ಚರ್ಚೆ ಊಹಾಪೋಹಗಳು ಅಷ್ಟೇ ಯಾವ ಅಂಕಿಅಂಶನೂ ಬಂದಿಲ್ಲ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆದ್ಮೇಲೆ ಎಲ್ಲರ ಅಭಿಪ್ರಾಯ ತಗೊಂಡು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ ಸರ್ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು ಲೋಕಸಭೆ ತನಕ ಮುಂದುವರಿ ಅಂತ ಕಮಾಂಡ್ ತೀರ್ಮಾನ ಮಾಡ್ತಾರ ಮಾಡ್ತಾರೆ ಗುತ್ತಿಗೆದಾರರು ಬಾಕಿ ಬಿಲ್ಗೋಸ್ಕರ ಪತ್ರ ಇದೀಗ ಬರೆದಿದ್ದಾರೆ ಅಸೋಸಿಯೇಷನ್ ಅವರು ಕೂಡ ಮುಂದಾಗಿದ್ದಾರೆ ರಾಷ್ಟ್ರಪತಿಗಳಿಗೆ ಪತ್ರ ಬರೆದಿದ್ದಾರೆ ಬಿಜೆಪಿಯವರು ಯದ್ವಾ ತದ್ವ ಬಿಲ್ಗಳನ್ನ ಬಾಕಿ ಬಿಟ್ಟು ರೂಟ್ ಹೋಗಿದ್ರು ನಾವ್ ಅದನ್ನ ಸ್ವಲ್ಪ ತೀರಿಸತಕ್ಕಂತ ಪ್ರಯತ್ನ ಮಾಡಿದ್ದೀವಿ ಅಂತಂತೂವಾಗಿ ತೀರಿಸ್ತೀವಿ ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ಅವರು ಏನ್ ಡಿಶಿಷನ್ ತಗೋತಾರೆ ಅದೇ ಡಿಶಿಷನ್ ಇತ್ತು ಪಾರ್ಲಿಮೆಂಟ್ ಚುನಾವಣೆಯ ನಂತರದಲ್ಲಿ ಬದಲಾವಣೆ ಆಗ್ಬೇಕಾಗಿತ್ತು ಯಾಕೆ ಪ್ರೋಸೆಸ್ ಆಗಿಲ್ಲ ಅನ್ನೋ ಮಾತನ್ನೇ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ